ರಾಜನನ್ನ ಕಳೆದುಕೊಳ್ಳುವ ದುಃಖ ಮತ್ತು ರಾಜನನ್ನ ಪಡೆಯುವ ಸಂತೋಷ ಎರಡೂ ಇರಲಿಲ್ಲ ಯಾರ ಮನಸ್ಸಲ್ಲೂ. ಆತ ಇದ್ರೂ ಒಂದೇ, ಇಲ್ಲದೆ ಹೋದ್ರೂ ಒಂದೇ, ಆ ಥರದ ಪರಿಸ್ಥಿತಿ ಬಂತು. ಇವಾಗ ಎಲ್ಲರಿಗೂ ಒಂಥರ ಸಮಾಧಾನ, ಅಂದ್ರೆ ಮನ್ಸಿಗೆ ಆ ಒಂದು ಇದಿರ್ಲಿಲ್ವಲ್ಲ, ಸಮಾಧಾನ ಆಯ್ತಲ್ಲ. ಆ ಥರ ಗಂಡು ಮಕ್ಕಳು ಬೇಗ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದ್ರೆ ಅವರಿಗೆ ತುಂಬಾ ಸ್ವಂತ ಬದುಕು ಬದುಕೋದಕ್ಕೆ ಸಮಾಜ ಅವಕಾಶ ಕೊಡುತ್ತೆ, ಮನೆಯ ಪರಿಸರ ಅವಕಾಶ ಕೊಡುತ್ತೆ. ಆದ್ರೆ ಹೆಣ್ಣು ಮಕ್ಕಳಿಗೆ ಆ ಥರ ಇರೋದಿಲ್ಲ. ಅವರು ಯಾವಾಗ್ಲೂ ತಮ್ಮ ಹೃದಯಕ್ಕೆ ವಿರುದ್ಧವಾಗಿ, ತಮ್ಮ ಮನಸ್ಸಿಗೆ ವಿರುದ್ಧವಾಗಿ ಹೋಗಬೇಕಾಗುತ್ತೆ. ಅವಾಗ ಇಷ್ಟ ಆಗಿರುವುದರ ವಿರುದ್ಧವೇ ಅವರು ಬದುಕ್ತಾ ಇರ್ತಾರೆ. ತುಂಬಾ ಜನಕ್ಕೆ ನಾವು ತುಂಬಾ ಖುಷಿಯಾಗಿರ್ಬೇಕು ಅಂತ ಅನ್ಸುತ್ತೆ, ಆದ್ರೆ ಖುಷಿಯಾಗಿರೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಖುಷಿಯನ್ನ ಹೊರಗಡೆ ಹುಡುಕ್ತಾ ಹೋಗ್ತಾ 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 ತಮ್ಮೊಳಗಡೆ ಇರುವ ಆ ಫ್ರೆಂಡನ್ನ ಮರ್ತ್ಬಿಡ್ತಾರೆ. ನಮಸ್ತೆ ಪ್ರೀತಿ ವೀಕ್ಷಕರೇ. ಸಂಬಂಧ, ಈ ಸಂಬಂಧ ಅನ್ನೋದಿದೆಯಲ್ಲ, ಇದು ತುಂಬಾ ವಿಶಾಲವಾದದ್ದು, ಅಗಾಧವಾದದ್ದು. ಈ ಸಂಬಂಧ ಅದರಲ್ಲಿ ಸಮ್ಮ ತೆಗೆದುಬಿಟ್ರೆ ಬಂಧ. ಈ ಬಂಧ ಅನ್ನೋದಿದೆಯಲ್ಲ, ಅದು ಸುಸಂಬಂಧ ಆಗ್ಬೇಕು ಅಂತಂದ್ರೆ ನಾವು ಕೆಲವೊಂದು ವಿಷಯಗಳಲ್ಲಿ ಸ್ಟ್ರಿಕ್ಟ್ ಆದ ಒಂದು ಚೌಕಟ್ಟನ್ನ ಹಾಕ್ಕೊಳ್ಬೇಕು. ಆ ಚೌಕಟ್ಟು ಹೇಗಿದ್ರೆ ಚಂದ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಹೊಸ ಹೊಸ ಜೀವನ ಶೈಲಿ, ಜೀವನ ಕ್ರಮ ಹೇಗಿರ್ಬೇಕು, ಹೇಗಿದ್ರೆ ನಿಮ್ಮ ಜೀವನ ಕ್ರಮ ಚೆನ್ನಾಗಿರುತ್ತೆ, ಜೀವನ ಕೌಶಲ್ಯ ಯಾವ ಥರ ಇರಬೇಕು, ಇದೆಲ್ಲ ತಿಳಿಸಿಕೊಡ್ತೀನಿ. ಇದರಿಂದ ನಿಮ್ಮ ಜೀವನ ಚೆನ್ನಾಗಿ ಆಗುವ ಹೊಸ ಹೊಳಪು ಸಿಗುತ್ತೆ. ಆದ್ರಿಂದ ಈ ವಾಹಿನಿಗೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟವಾದ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಫ್ರೆಂಡ್ಸ್, ಈ ಸಂಬಂಧಕ್ಕೆ ಒಂದು ಚೌಕಟ್ಟಿರಲಿ. ಒಂದು ಕಥೆಯಲ್ಲಿ ನಿಮ್ಗೆ ಹೇಳಬೇಕು. ಒಬ್ಬ ರಾಜ ಇದ್ದ. ಆ ರಾಜ ಸಾಯೋದಕ್ಕೆ ಬಿದ್ದಿದ್ದ. ಅವನ ಹೆಂಡತಿಯರು ಅಯ್ಯೋ ನನ್ನ ಗಂಡ ಸಾಯ್ತಾ ಇದ್ದಾನೆ ಅಂತ, ಅವನ ಮಕ್ಕಳು, ಇಡೀ ದೇಶ ಎಲ್ಲರೂ ರಾಜ ಸತ್ತೋಗ್ಬಿಡ್ತಾನೆ, ಸಾಯ್ಬಾರ್ದು ಅನ್ನುವ ದುಃಖದಲ್ಲಿ ಇದ್ರು. ಅಷ್ಟೊತ್ತಿಗೆ ಅವರಿಗೊಬ್ಬ ಸ್ವಾಮೀಜಿ ಬಂದ್ರು. ಆ ಸ್ವಾಮೀಜಿ ಬಂದ ತಕ್ಷಣ ಗೊತ್ತಲ್ಲ, ಅಯ್ಯೋ ನನ್ನ ಪತಿದೇವ್ರನ್ನ ಉಳಿಸ್ಕೊಡಿ, ನನ್ನ ತಂದೆಯನ್ನು ಉಳ್ಕೊಡಿ, ನಮ್ಮ ರಾಜನನ್ನು ಉಳಿಸ್ಕೊಡಿ ಅಂತ ಎಲ್ಲರೂ ಹೋಗಿ ಕಾಲಿಗೆ ಬಿದ್ರು. ಅವಾಗ ಅವ್ರು ಹೇಳಿದ್ರು, ಒಂದ್ ಕೆಲಸ ಮಾಡಪ್ಪ, ಅಲ್ಲೊಂದು ಕೀಟ ಕಾಣ್ತಿದ್ಯಲ್ಲ, ಆ ಕೀಟ ಇದೆಯಲ್ಲ, ಈ ರಾಜಂಗೆ ಸಾಯೋದಕ್ಕೆ ಬಿಟ್ಬಿಡು. ಆ ಸತ್ತ ಮೇಲೆ ಆ ಆತ್ಮ ಹೋಗಿ ಆ ಕೀಟದಲ್ಲಿ ಸೇರ್ಕೊಳ್ಳುತ್ತೆ. ಆ ಕೀಟವನ್ನ ಹಿಡ್ಕೊಂಡು ನೀನು ಸಾಯಿಸ್ಬಿಡು. ಆ ಕೀಟ ಸತ್ತ ನಂತರ ಆತ್ಮ ವಾಪಸ್ಸು ರಾಜನ ಶರೀರಕ್ಕೆ ಬಂದು ಸೇರ್ಕೊಳ್ಳುತ್ತೆ ಅಂತ. ಇವಾಗ ಎಲ್ಲರಿಗೂ ಸಮಾಧಾನ ಆಗೋಯ್ತು. ಓ ಸರಿಯಪ್ಪ, ನಮ್ಮ ರಾಜ ಸತ್ರು ಚಿಂತೆ ಇಲ್ಲ, ಅದು ಹೋಗಿ ಕೀಟ ಸೇರ್ಕೊಳ್ಳುತ್ತೆ, ಕೀಟ ಸಾಯಿಸ್ಬಿಟ್ರೆ ನಮ್ಮ ರಾಜ ಬದುಕೊಂಡ್ಬಿಡ್ತಾನೆ ಅಂತ. ಸೊ ಇವಾಗ ಎಲ್ಲರಿಗೂ ಒಂಥರ ಸಮಾಧಾನ ಆಗೋಯ್ತು. ರಾಜ ಸುಮಾರು ದಿವಸ ಸಾಯಲೇ ಇಲ್ಲ, ಖುಷಿಯೋ ಖುಷಿ ಎಲ್ಲರಿಗೂ. ಇವಾಗೆಲ್ಲರೂ ಅಯ್ಯೋ ರಾಜ ಸತ್ರೆ ಬೇಗ ಅದೊಂದು ಕೆಲಸ ಮಾಡ್ಬಿಡ್ಬೇಕಾಗಿತ್ತು, ರಾಜ ಪರ್ಮನೆಂಟಾಗಿ ವಾಪಸ್ ಬಂದ್ಬಿಡ್ತಾನೆ. ಈಗೆಲ್ಲರೂ ರಾಜ ಸಾಯೋದನ್ನ ಕಾಯೋಕೆ ಶುರು ಮಾಡಿದ್ರು. ಆಮೇಲೆ ಒಂದು ಫೈನ್ ಡೇ ಅಂತೂ ಇಂತೂ ರಾಜ ಸತ್ತ. ಆವಾಗ ರಾಜ ಸತ್ತ ಅಂತ ಕೀಟ ನೋಡಿ ತೋರಿಸಿದ್ರಲ್ಲ, ಅಲ್ಲಿ ಹೋಗಿ ಆ ಕೀಟ ಅಂದ್ರೆ ಇನ್ಸೆಕ್ಟ್, ಅದನ್ನ ಹೋಗಿ ಸಾಯಿಸ್ಬೇಕು ಅಂತಂದ್ರೆ ಅದು ತಪ್ಸ್ಕೊಂಡು ತಪ್ಸ್ಕೊಂಡು ಹೋಗ್ತಾ ಇತ್ತು, ಅವ್ರಿಗೆ ಸಾಯಿಸೋಕ್ಕೆ ಆಗ್ಲಿಲ್ಲ. ಆಮೇಲೆ ಒಂದು ದಿವಸ ಫೈನ್ ಡೇ ಸಾಯಿಸಿದ್ರು, ಆ ರಾಜನ ಆತ್ಮ ರಾಜನ ದೇಹಕ್ಕೆ ಬಂದು ಸೇರ್ಕೊಳ್ಳಿಲ್ಲ. ಆಮೇಲೆ ಅವಾಗ ರಾಜನನ್ನ ಕಳೆದುಕೊಳ್ಳುವ ದುಃಖ ಮತ್ತು ರಾಜನನ್ನ ಪಡೆಯುವ ಸಂತೋಷ ಎರಡೂ ಇರ್ಲಿಲ್ಲ ಯಾರ ಮನಸ್ಸಲ್ಲೂ. ಆತ ಇದ್ರೂ ಒಂದೇ, ಇಲ್ಲದೆ ಹೋದ್ರೂ ಒಂದೇ, ಆ ಥರದ ಪರಿಸ್ಥಿತಿ ಬಂತು. ಇವಾಗ ಎಲ್ಲರಿಗೂ ಒಂಥರ ಸಮಾಧಾನ, ಅಂದ್ರೆ ಮನ್ಸಿಗೆ ಆ ಒಂದು ಇದಿರ್ಲಿಲ್ವಲ್ಲ, ಸಮಾಧಾನ ಆಯ್ತಲ್ಲ, ಆ ಥರ ಆಗೋಯ್ತು. ಸೊ ಅವಾಗ ಆ ಸನ್ಯಾಸಿಗಳು, ಸ್ವಾಮೀಜಿಗಳು ಹೇಳಿದ್ರು, ನೋಡಿ ಇದೇ ಜೀವನ, ಅಂಟ್ಕೊಂಡು ಅಂಟ್ಕೊಳ್ಳದೆ ಇರಬೇಕು ಅಂತ. ಸೊ ಈ ಒಂದು ಮಾತಲ್ಲಿ ಎಲ್ಲ ಇದೆ. ಈ ಮಾತಲ್ಲಿ ಏನಿದೆ ಅಂತಂದ್ರೆ, ನೀವು ಸಂಬಂಧಕ್ಕೆ ಮನಸ್ಸಿನಲ್ಲಿ ಒಂದು ಚೌಕಟ್ಟು ಕೊಟ್ಕೋಬೇಕು. ನಿಮ್ಮ ಸಂಬಂಧಗಳಲ್ಲಿ ಯಾವ ಸಂಬಂಧ ಬಹಳ ಮುಖ್ಯ, ಯಾವ ಸಂಬಂಧಕ್ಕೆ ಎಷ್ಟು ಶಕ್ತಿ, ಹಣ, ಸಮಯ ಕೊಡಬೇಕು, ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ನಿಮ್ಮ ಮನಸ್ಸನ್ನ ಒಂದು ಕೋಟೆ ಅನ್ಕೊಳ್ಳಿ. ಅದು ಒಂದು 3 ಸುತ್ತಿನ ಕೋಟೆ ಆಗಿರ್ಲಿ. ಆ 3 ಸುತ್ತಿನ ಕೋಟೆಯಲ್ಲಿ ನಿಮ್ಮ ಅಂತರಂಗದ ಒಳಗಡೆ ಒಂದು ಕೋಟೆ, ಅದ್ರ ನೆಕ್ಸ್ಟ್ ಒಂದು ಕೋಟೆ, ಆಮೇಲೆ ಕೊನೆಯ ಕೋಟೆ, ಕೊನೆಯ ಸುತ್ತು, ಈ ಒಂಥರ ಭಾಗ ಮಾಡ್ಕೊಳ್ಳಿ. ಈ ಭಾಗದಲ್ಲಿ ಮೊಟ್ಟ ಮೊದಲನೇದಾಗಿ ನಿಮ್ಗೆ ಯಾರು ಇಷ್ಟ, ಅತ್ಯಂತವಾಗಿ ನೀವು ಗೌರವಿಸುವ, ಪ್ರೀತಿಸುವ ವ್ಯಕ್ತಿಗಳು ಯಾರು, ಅವ್ರನ್ನ ಹೃದಯಕ್ಕೆ ಇಟ್ಕೊಳ್ಳಿ. ಎರಡನೇದಾಗಿ ಇದ್ರ ನೆಕ್ಸ್ಟ್ ಬರುವಂಥವ್ರು. ಮೂರನೇದಾಗಿ ನೀವು ಒಂದು ಕೋಟೆ ಅನ್ನಲ್ಲ, 3 ಸುತ್ತಿನ ಕೋಟೆ ಒಳಗೆ ಮೂರನೆಯ ಹಂತದಲ್ಲಿ ಯಾರು ಇಡ್ತೀರ? ಈ ಎಲ್ಲ 3 ಕೋಟೆ, 3 ಬಾಗಿಲ ನಂತರ, ಅಂದ್ರೆ 3 ಸುತ್ತಿನ ನಂತರ ಫುಲ್ ಕೋಟೆಯ ಹೊರಗಡೆ ಯಾರು ಇಡ್ತೀರ? ಇದನ್ನ ನೀವು ನಿಮ್ಮ ಮನಸ್ಸಿನೊಳಗಡೆ ಇವಾಗ ನೋಡ್ಕೊಳ್ಳಿ. ಈ ಹಂತದಲ್ಲಿ ನೀವು ನಿಮ್ಮ ಸಮಯ, ನಿಮ್ಮ ಪ್ರೀತಿ, ನಿಮ್ಮ ಶಕ್ತಿ, ನಿಮ್ಮ ಜೀವನ ಯಾರಿಗೆ ಮೀಸಲಾಗಿರಬೇಕು?
ಯೂಸ್ವಲಿ ಇದನ್ನ ಗಂಡು ಮಕ್ಕಳು ಬೇಗ ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾಕಂದ್ರೆ ಅವರಿಗೆ ಸ್ವಂತ ಬದುಕು ಬದುಕೋದಕ್ಕೆ ಸಮಾಜ ಅವಕಾಶ ಕೊಡುತ್ತೆ, ಮನೆಯ ಪರಿಸರ ಅವಕಾಶ ಕೊಡುತ್ತೆ. ಆದರೆ ಹೆಣ್ಣು ಮಕ್ಕಳಿಗೆ ಆ ಥರ ಇರೋದಿಲ್ಲ. ಅವರು ಯಾವಾಗ್ಲೂ ತಮ್ಮ ಹೃದಯಕ್ಕೆ ವಿರುದ್ಧವಾಗಿ, ತಮ್ಮ ಮನಸ್ಸಿಗೆ ವಿರುದ್ಧವಾಗಿ ಹೋಗಬೇಕಾಗುತ್ತೆ. ಅವಾಗ ಇಷ್ಟ ಆಗಿರುವುದರ ವಿರುದ್ಧವೇ ಅವರು ಬದುಕ್ತಾ ಇರ್ತಾರೆ. ಹಾಗೆ ಮಾಡ್ಕೋಬೇಡಿ. ಬದಲಿಗೆ ಇವತ್ತಿಂದ ಡಿಸೈಡ್ ಮಾಡಿ, ನಿಮ್ಮ ಅಂತರಾತ್ಮದಲ್ಲಿ ಕೇಳ್ಕೊಳ್ಳಿ, ಯಾವ ವ್ಯಕ್ತಿ ನಿಮಗೆ ಅತ್ಯಂತ ಮುಖ್ಯ, ಯಾವ ವ್ಯಕ್ತಿಯನ್ನ ನೀವು ಹೇಗೆ ಪ್ರೀತಿಸಬೇಕು, ಯಾವ ವ್ಯಕ್ತಿಯನ್ನ ನಿಮ್ಮ ಜೀವನ ಬೇಡ್ತಾ ಇದೆ ಅಂದರೆ ನೀವು ಎಷ್ಟು ಮಹತ್ವ ಕೊಡಬೇಕು, ಇದನ್ನೆಲ್ಲ ನೀವು ಇವತ್ತು ವರ್ಕೌಟ್ ಮಾಡ್ಕೋಬೇಕು, ಹೆಣ್ಮಕ್ಳು ಎಸ್ಪೆಷಲಿ. ಅವಾಗ ಈ ಚುಚ್ಚು ಮಾತುಗಳು, ಆಮೇಲೆ ಈ ಹೇಳಿದ್ನಲ್ಲ, ಈ ಮೂರು ಕೋಟೆಯ ಮೂರು ಸುತ್ತಿನ ಹೊರಗೆ ನಿಂತವ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗೋದಿಲ್ಲ. ಅಷ್ಟು ಎನರ್ಜಿ, ಅಷ್ಟು ಶಕ್ತಿ, ಅಷ್ಟು ಸಮಯ ಮತ್ತು ನಿಮ್ಮ ಅಷ್ಟು ಜೀವನ ಉಳ್ಕೊಳ್ಳುತ್ತೆ. ಇಲ್ಲಾಂದ್ರೆ ನೀವು ಆ ಜೀವನವನ್ನು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ತುಂಬ ಕಡೆಯಿಂದ ದಾಳಿ ಬರ್ತಾ ಇರುತ್ತೆ. ಯಾರಿಗೆ ಯಾವ ಪ್ರಾಮುಖ್ಯತೆ ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದು ನಿಮಗೆ ಜೀವನದಲ್ಲಿ ಅರ್ಥ ಆಗಿಲ್ಲ ಅಂತಂದ್ರೆ ಎಲ್ಲರೂ ನಿಮ್ಮನ್ನ ಡಾಮಿನೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲ ಮಾತುಗಳು ನಿಮ್ಮನ್ನ ನಿಯಂತ್ರಿಸೋದಕ್ಕೆ ಶುರು ಮಾಡುತ್ತೆ. ಇದು ನಿಮಗೆ ಅರ್ಥ ಆಗಬೇಕು. ಅದಕ್ಕೆ ನಾನು ಹಾಕಿದ್ದೀನಿ, ಸಂಬಂಧಕ್ಕೊಂದು ಚೌಕಟ್ಟಿರಲಿ. ಆ ಚೌಕಟ್ಟಿನಲ್ಲೇ ಇರಬೇಕು. ಯಾರು ಹೃದಯದ ಒಳಗಡೆ ಅಂತಂದ್ರೆ ಅದು ಒಳಗಡೆ ಗರ್ಭಗುಡಿಯಲ್ಲಿ ಇರಬೇಕಾಗಿದ್ದು ಯಾರು? ಒಂದು ಭಗವಂತ. ಆ ಭಗವಂತನ ಸ್ವರೂಪವಾದಂತಹ ನೀವು. ನೀವು ದೇವರನ್ನು ನಂಬ್ತೀರಾ ಅಂದ್ರೆ ಇದಿಲ್ಲ, ನಿಮಗ್ ನೀವೇ ದೇವರು, ಅಹಂ ಬ್ರಹ್ಮಾಸ್ಮಿ ಅನ್ನುವ ಸತ್ಯವನ್ನ ನೀವು ನಿಜವಾಗ್ಲೂ ಕಂಡ್ಕೊಂಡಿದ್ರೆ ನಿಮ್ಮ ಒಳಗಡೆ ಆ ನೀವೇ ಪರಮಾತ್ಮನಾಗಿ ನಿಂತ್ಕೊಂಡಿರ್ಬೇಕು. ಅಲ್ಲಿ the self awareness, self respect, self love, ಅದನ್ನ ಯಾವುದೋ ಒಂದು ಲೆವೆಲಿಗೆ ಸ್ಪಿರಿಚುವಲ್ ಆಗಿ ತೆಗೆದುಕೊಂಡು ಹೋಗ್ತಾ ಇದ್ರೆ that's wonderful. ಅದಿಲ್ಲ ಅಂತಂದ್ರೆ ಆ ಭಗವಂತನೇ ನಿಮ್ಮ ಹೃದಯದ ಮೊಟ್ಟ ಮೊದಲ ವ್ಯಕ್ತಿಯಾಗಿರ್ಬೇಕು. ಅದನ್ನ ಆ ಸಿನ್ಸಿಯರಿಟಿ ಇರಬೇಕಾಗಿದ್ದು ಅವನಿಗೊಂದೇ. ಅದ ನಂತರ ನಿಮ್ಮ ಪ್ರೀತಿ ಪಾತ್ರರು, ಅಪ್ಪ, ಅಮ್ಮ, ತಂಗಿ, ತಮ್ಮ, ಅಕ್ಕ, ಅಣ್ಣ, ಗಂಡ, ಮಕ್ಕಳು, ಯಾರೋ ಸ್ನೇಹಿತ, ಯಾರೇ ಇರ್ಬೋದು, ಆ ಪ್ರೀತಿ ಪಾತ್ರರನ್ನ ಹೃದಯದಲ್ಲಿ ಜೋಪಾನ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಇದರಲ್ಲಿ ಯಾರು ನಿಮ್ಮ ಭಾವ, ಅದನ್ನು ನೆಕ್ಸ್ಟ್ ಸಂಚಿಕೆಗಳಲ್ಲಿ ಹೇಳ್ತೀನಿ, ಯಾರನ್ನ ಹೇಗೆ ದೂರ ಇಡಬೇಕು, ಯಾಕೆ ದೂರ ಇಡಬೇಕು, ಅದೇ ಎಷ್ಟೋ ಸಾರಿ ಗೊತ್ತಾಗೋದಿಲ್ಲ. ತುಂಬ ಜನರ ಶಕ್ತಿ, ಇವನ್ನ ನನ್ನ ಶಕ್ತಿನೇ ಎಷ್ಟೋ ಸಾರಿ ಅಪವ್ಯಯ ಆಗಿದ್ದು ಈ ಒಂದು ತಿಳುವಳಿಕೆ ಇಲ್ಲದೆ ಹೋದಾಗ. ಸೊ ಆದ್ರಿಂದ ನೀವು ಈ ಎರಡನೇ ಕಾಲಮಲ್ಲಿ ತುಂಬ, ಎರಡನೇ ಸುತ್ತಿನಲ್ಲಿ ತುಂಬ ಕೇರ್ಫುಲ್ ಆಗಿ ವ್ಯಕ್ತಿಗಳನ್ನ ಸ್ಥಾಪನೆ ಮಾಡ್ಕೋಬೇಕು.
ಮೂರನೆಯ ಸುತ್ತಿನಲ್ಲಿ ಇದೆಲ್ಲ ಅದರ ಹೊರತಾಗಿ ತುಂಬ ಅವಶ್ಯಕತೆ ಇರುತ್ತೆ, ಆ ಸಂಬಂಧದ ಅವಶ್ಯಕತೆ ಇರುತ್ತೆ, ಆ ವ್ಯಕ್ತಿಗಳ ಅವಶ್ಯಕತೆ ಇರುತ್ತೆ. ಆ ಅವಶ್ಯಕತೆಗಳಿಗೆ ಅನುಸಾರವಾಗಿ ಆ ಮೂರನೆಯ ಪರಿಧಿಯಲ್ಲಿ ಜನರನ್ನ ಇಟ್ಕೊಳ್ಳಿ. ಸೊ ಇವಾಗ ಕ್ಲಿಯರ್ ಆಯ್ತಾ? ಫಸ್ಟು ನೀವು ನಿಮ್ಮೊಳಗಡೆಯ ಆತ್ಮ ಭಗವಂತ, ಆತ್ಮಸಾಕ್ಷಿ ಅಂತ ಹೇಳ್ತೀವಲ್ಲ, ಆ ವ್ಯಕ್ತಿ ಇರಲಿ, ಗರ್ಭಗುಡಿ. ಆ ಗರ್ಭಗುಡಿಯ ಮೊದಲನೇ ಪರಿಧಿಯಲ್ಲಿ ನಿಮ್ಮ ಅತ್ಯಂತ ಪ್ರೀತಿ ಪಾತ್ರರು, ಅವರು ತುಂಬ ಪ್ರೀತಿಸುವರು ಬೇಕು, ನೀವು ಪ್ರೀತಿಸ್ಬೇಕು, ಅವರು ನಿಮ್ಮನ್ನು ಪ್ರೀತಿಸ್ಬೇಕು. That's the first rule. Okay, ನೀವು ಪ್ರೀತಿಸ್ಬೇಕು, ಅವರು ನಿಮ್ಮನ್ನು ಪ್ರೀತಿಸ್ಬೇಕು, ಅವರು ನಿಮ್ಮನ್ನ ಒಳ್ಳೇದನ್ನ ಆಗೋದನ್ನ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿರ್ಬೇಕು, ನೀವು ಅವ್ರಿಗೆ ಒಳ್ಳೇದಕ್ಕೆ, ಅವರ ಒಳ್ಳೇದಾಗೋದನ್ನ ನೋಡೋದಕ್ಕೆ ಮನ್ಸಿಟ್ಕೊಬೇಕು, ಖುಷಿ ಇಟ್ಕೊಬೇಕು. ಅಂಥವ್ರು ಈ ಮೊದಲನೇ ಪರದಿ, ಎರಡನೇ ಪರದಿಯಲ್ಲಿ ಇರಲಿ. ಅವರೆಲ್ಲರೂ ಸಂತೋಷವಾಗಿರ್ಬೇಕು ಅಂತ ನೀವು ಬಯಸ್ತೀರಾ, ನೀವು ಚೆನ್ನಾಗಿರ್ಬೇಕು ಅಂತ ಅವ್ರು ಬಯಸ್ತಾರೆ. ಇಂಥವ್ರು ಎರಡನೇದಲ್ಲಿ. ಮೂರನೇದ್ರಲ್ಲಿ ನಿಮ್ಗೆ ಅವ್ರಿಷ್ಟ, ನಿಮ್ಗೆ ಅವರಿಂದ ಏನು ನಿರೀಕ್ಷೆ ಇಲ್ಲ, ನಿಮ್ಗೆ ಅವ್ರಿಗೆ ಇಷ್ಟ, ಅವರು ಅಂದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂಥವ್ರನ್ನ ಈ ಮೂರನೇ ಪರದೆಯಲ್ಲಿ ಇಟ್ಕೊಳ್ಳಿ. ಅವ್ರೇನೋ ಬಂದ್ರೆ ನೀವು ಕೇಳಬೇಕು, ಹೇಳಬೇಕು ಅಂತ ಆಸಕ್ತಿ ಇರುತ್ತೆ ನಿಮ್ಗೆ, ಅಂಥವ್ರನ್ನ ಮೂರನೇ ಪರದೆಯಲ್ಲಿ ಇಟ್ಕೊಳ್ಳಿ. ಇವ್ರ ಮೇಲೆ ನಿಮ್ಗೆ ತುಂಬ ಪ್ರೀತಿ ಇರುತ್ತೆ, ಆದರೆ ಅವರಿಂದ ಯಾವುದೇ ನಿರೀಕ್ಷೆಗಳು ಇರೋದಿಲ್ಲ. ಅವ್ರು ಕೆಟ್ಟದ್ದು ಮಾಡಿದ್ರು ನೀವು ರೆಡಿ ಇರ್ತೀರಾ, ಒಳ್ಳೇದು ಮಾಡಿದ್ರು ರೆಡಿ ಇರ್ತೀರಾ. ನೆನ್ಪಿಟ್ಕೊಳ್ಳಿ ಈ ಮಾತನ್ನ. ತುಂಬ ಸರಿ ಏನಾಗುತ್ತೆ, ನೀವು ಒಂದು ಸಿನಿಮಾ ನೋಡಿರ್ಬೋದು, ಆ ಸಿನಿಮಾದ ಹೆಸರು ಏನು ನೆನಪಾಗ್ತಾ ಇಲ್ಲ. ಅದರಲ್ಲಿ ಅಕ್ಷಯ್ ಕುಮಾರ್ ಮತ್ತು ಶಿಲ್ಪಾ ಶೆಟ್ಟಿ ನಟನೆ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಆ ವ್ಯಕ್ತಿ ಗೊತ್ತಿರುತ್ತೆ ಅಕ್ಷಯ್ ಕುಮಾರ್ ಕ್ಯಾರೆಕ್ಟರ್ಗೆ, ತನ್ನನ್ನು ಈ ಮನೆಯವ್ರು ಯಾರೂ ಪ್ರೀತಿಸ್ತಾ ಇಲ್ಲ, ಎಲ್ಲರೂ ದ್ವೇಷಿಸ್ತಾರೆ ಅನ್ನೋದು ಗೊತ್ತಿರುತ್ತೆ. ಸ್ಟಿಲ್ ಅವನು ತುಂಬ ಪ್ರೀತಿ ಮಾಡ್ತಾನೆ, ಅವ್ರ ಬಗ್ಗೆ ಕೇರ್ ತಗೋತಾನೆ. This is what. ಇವರು ಮೂರನೇ ಪರದಿ, ಅವ್ರಿಗೆ ನಿಮ್ಮ ಬಗ್ಗೆ ಎಲ್ಲ ಏನಂತ ಏನೋ ಆಸಕ್ತಿ ಇಲ್ಲ, ನಿಮ್ಗೆ ಕೆಟ್ಟದಾಗದೆ ಹೆಚ್ಚಿಷ್ಟ, ಒಳ್ಳೇದಾದ್ರೆ ಆಯ್ತಾ ಏನೋ ಲಕ್ಕಿಗಾಗ್ಬಿಡ್ತು ಅಂತೆಲ್ಲ ಮಾತಾಡ್ತಿರ್ತಾರೆ. ಬಟ್ ನಿಮ್ಗೆ ಅವ್ರ ಮೇಲೆ ತುಂಬಾ ಪ್ರೀತಿ ಇರುತ್ತೆ. ಈ ಥರದವ್ರನ್ನ ಮೂರನೇ ಪರದೆಯಲ್ಲಿ ಇಟ್ಕೊಳ್ಳಿ, ಯಾಕಂದ್ರೆ ನೀವು ಬಹಳ ಮುಖ್ಯ ಅಲ್ವಾ, ನಿಮ್ಮ ಭಾವನೆ ಬಹಳ ಮುಖ್ಯ. ನಾಲ್ಕನೇದಲ್ಲಿ ನಿಮ್ಗೆ ಅವ್ರು ಇಷ್ಟನೂ ಇಲ್ಲ, ಅವ್ರಿಗೆ ನೀವು ಇಷ್ಟ ಇದ್ರು ಒಂದೇ, ಇಷ್ಟ ಇಲ್ಲ ಅಂದ್ರು ಒಂದೇ, ಈ ಥರದವ್ರನ್ನ ಇಟ್ಕೊಳ್ಳಿ. ಸೊ ಈ ನಾಲ್ಕನೆಯ ಪರದೆಯಲ್ಲಿ ಅಂದ್ರೆ ಮೂರನೇ ಪರದೆ ಆಚೆ ಬರುವಂತಹ ವ್ಯಕ್ತಿಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಕಾಗಿಲ್ಲ. ಮೂರನೇ ಪರದೆಯಲ್ಲಿ ಬರುವವರ ಋಣಾತ್ಮಕ ಮತ್ತು ಧನಾತ್ಮಕ ಯಾವುದೇ ನಿರೀಕ್ಷೆಯಿಂದ ನಿಮಗೆ ಭಾರ ಇಲ್ಲ. ಸೊ ಈ ರೀತಿಯಾಗಿ ನಿಮ್ಮ ಸಂಬಂಧವನ್ನ ಮೊಟ್ಟ ಮೊದಲನೇದವ್ರ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಕಾಗಿಲ್ಲ. ಅವ್ರು ನಿಮ್ಗೋಸ್ಕರ ಇದ್ದಾರೆ, ನೀವು ಅವ್ರಿಗೋಸ್ಕರ ಇದ್ದೀರಾ. ತುಂಬಾ ಸರಿ ವ್ಯಕ್ತಿ ಈ ವ್ಯಕ್ತಿಗಳನ್ನ ಹೊಂದ್ಕೊಂಡಿರೋದಿಲ್ಲ, ಒಂಟಿಯಾಗ್ಬಿಟ್ಟಿರ್ತಾನೆ, ಆತನನ್ನ ಪ್ರೀತಿಸುವವರೇ ಇರೋದಿಲ್ಲ.
ಸೊ ಇಂತಹ ಸಂಬಂಧದಲ್ಲಿ ನೀವು ನರಳುತ್ತಾ ಇದ್ರೆ ಧೈರ್ಯಗೆಡಬೇಡಿ. ಇನ್ನೊಬ್ಬ ಮಹಾಪುಣ್ಯಾತ್ಮ ನಿಮ್ಮ ಜೊತೆಗಿದ್ದಾನೆ. ಅವನು ಯಾರು ಗೊತ್ತಾ? ಅವಳು ಯಾರು ಗೊತ್ತಾ? ಅದು ನಿಮ್ಮೊಳಗಡೆ ಇರುವ ಅಂತರಾತ್ಮ ನೀವು. ಆ ವ್ಯಕ್ತಿಯನ್ನ ತುಂಬ ಚೆನ್ನಾಗಿ ಜೋಪಾನವಾಗಿ ಪ್ರೀತಿಯಿಂದ ನೋಡ್ಕೊಳ್ಳಿ. ಆ ವ್ಯಕ್ತಿ ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೋತಾನೆ, ನೋಡ್ಕೋತಾಳೆ. ಅದು ಯಾರೂ ಅಲ್ಲ, ಅದು ನೀವೇ. ಈ ಒಂದು ಸತ್ಯವನ್ನ ನೀವು ಯಾವಾಗ ತಿಳ್ಕೊತೀರಾ ಆವಾಗ ಎಲ್ಲ ಸಂಬಂಧಗಳು ಸೂಪರ್ ಅಂತ ಅನ್ಸುತ್ತೆ, ಎಲ್ಲ ರಿಲೇಷನ್ಗಳು ನನ್ನವು ಅಂತ ಅನ್ಸುತ್ತೆ, ಸದಾ ಖುಷಿಯಾಗಿರ್ತೀರಾ. ಇದೇ ಖುಷಿಯಾಗಿರೋದರ ಯಶಸ್ಸಿನ ಗುಟ್ಟು. ತುಂಬ ಜನಕ್ಕೆ ಖುಷಿಯಾಗಿರೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಖುಷಿಯನ್ನ ಹೊರಗಡೆ ಹುಡುಕ್ತಾ ಹೋಗ್ತಾ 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 ತಮ್ಮೊಳಗಡೆ ಇರುವ ಆ ಫ್ರೆಂಡನ್ನ ಮರ್ತ್ಬಿಡ್ತಾರೆ. ಆ ಫ್ರೆಂಡ್ ಮರೆತ ತಕ್ಷಣ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಆದ್ರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಹೇಳಿದ್ದನ್ನ ಮರೀದೆಲೆ ಅರ್ಥ ಮಾಡಿಕೊಂಡು ಪಾಲಿಸಿ ನೋಡಿ, ರಿಸಲ್ಟ್ ಏನು ಅಂತ ಕಮೆಂಟಲ್ಲಿ ಹೇಳಿ. ಈ ಸಂಚಿಕೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ ಪೋಷಕ ಪ್ರಣತಿಯಲ್ಲಿ. ನಮಸ್ಕಾರ.